ಹೊರಪಡಿಸಿ ಆಗಿದೆ, ಅದು ಸತ್ಯ ನಿವೃತ್ತಿ ಆಗ್ತದೆ. ಅದರಿಂದ ನಾವು ಮಾಡಿರುವಂಥ ಪ್ರಯೋಗ ಏನುಂಟು ಅದು ಏನೂ ಪ್ರಯೋಜನ ಇಲ್ಲ ಅಂತ ಹೇಳುವಂಥದ್ದು ನಿರ್ಣಯವೂ ಆ ಕುಟುಂಬಕ್ಕೆ ಬಂದಿದೆ. ಅದರಿಂದ ಬಹಳಷ್ಟು ಒಂದು ಬೇಸರ ಪಡ್ತಾ ಇದ್ದಾರೆ ಅವರು. ಆ ಬೇಸರ ಅಂತ ಹೇಳುವಂಥದ್ದು ನಿರಂತರ ಉಳಿಯುವ ರೀತಿ ಈ ಸ್ಥಳ ನಡೆಸ್ತದೆ.
ಆಯ್ತಲ್ಲ.
ಆಯಿತು. ಅದರಿಂದ ಸಾನ್ನಿಧ್ಯದನ್ನು ಸತ್ಯ ಸ್ವಾಧೀನಕ್ಕೆ ಪರಿವಾರ ಗಣಗಳಿಗೆ ಅಪ್ಪಣೆ ಕೊಟ್ಟಾಗಿದೆ. ಒಂದ ಕ್ಷಮೆ ಕೇಳಿ ಬರುವಂಥದ್ದು ಅಥವಾ ಮರಣಾನಂತರ ಪ್ರೇತವಾಗಿ ಸ್ಥಳಕ್ಕೆ ಬರುವಂಥದ್ದು ಯಾವುದನ್ನೊಂದು ಶೀಘ್ರವಾಗಿ ವ್ಯವಸ್ಥೆ ಆಗ್ತದೆ. ಯಾರು ದೋಷ ಮಾಡಿದವರಿಗೆ ಆಯ್ತು, ಅದು ನಡ್ಸ್ಕೊಳ್ತಾರೆ.
ಸನ್ನಿಧಾನಕ್ಕೆ ಗೋಚರ ನಮ್ಮಲ್ಲಿ ಏನಿಲ್ಲ.
ವೈರಿ ನಾಶಕ ಮಾಡಿದ್ದಾರೆ.
ಅವ್ರಿಗೆ ಒಳ್ಳೆ ಬುದ್ಧಿ ಕೊಡುದು ಒಳ್ಳೇದು.
ಯಾಕೆ ತದ್ದು ಬುದ್ಧಿ ಕೊಟ್ಟಲ್ಲಿ ಪ್ರಯೋಜನ ಇಲ್ಲ. ಇಂಥ ಒಂದು
ಅದೇ ಹೇಳಿಲ್ಲ, ಮತ್ತೆ ಕ್ಷಮಾಪಣೆ ಕೇಳುವುದು ಅದೊಂದು ದಾರಿ ಉಂಟು.
ದೋಷದ ಮುಂದರ್ದಾಯಿತು.
ಕ್ಷಮಾಪಣೆ ಕೇಳಿ
ಜ್ಯೋತಿ ಮೂಲಗಿರಿಗೆ ಹೊರಪಡಿಸಿ ಆಗಿದೆ, ಅದು ಸತ್ಯ ಸ್ವಾಧೀನ ಆಗ್ತದೆ. ಅದರಿಂದ ಮನೆತನಕ್ಕೆ ಸಂಬಂಧಪಟ್ಟಂಥ ಸ್ಥಳ, ಆ ಸಂಬಂಧತೆಯನ್ನು ಸನ್ನಿಧಾನ ಉಳಿಸಿಕೊಂಡಿದೆ. ಮುಂದೆ ಸಹ ಉಳಿಸಿಕೊಳ್ಳುವಂಥದ್ದಾಗಿ ದೀರ್ಘಕಾಲ ತನಕ ಇಲ್ಲಿ ಈ ಕ್ಷೇತ್ರಕ್ಕೆ ಬಂದು ಸೇವೆಯ ಒಂದು ಮಹಾಪ್ರಸಾದ ಪಡೆಯುವಂಥದ್ದು ಅನುಗ್ರಹ ಆ ಮುಂದಿನ ತನಕ ಕಾಣ್ತದೆ. ಶ್ರೀ ಸೇವೆ ಶ್ರೀ ಪೂರ್ಣಾನುಗ್ರಹ ಸೇವೆ.
ಮಧ್ಯ. ಬನ್ನಿ ಅಂತ ಇವರು
ಎರಡು ಕ್ಷೇತ್ರಕ್ಕೆ ಸೇವೆ ಭಾಗ, ಅಭಿವೃದ್ಧಿ ಭಾಗಕ್ಕೆಲ್ಲ ಸಹಕಾರ ಬಂದಿದೆ ಅಲ್ವ, ಸಂತೋಷ ಪಡುವಂಥ ವಿಚಾರ. ಆದ್ದರಿಂದ ಇದೆಲ್ಲ ಪ್ರತಿಯೊಬ್ಬರಿಗೆ ಆ ಯೋಗ ಬರಲಿಕ್ಕೆ ಸಾಧ್ಯತೆ ಅಲ್ಲ. ತನ್ನ ದುಡಿಮೆಯಲ್ಲಿ ತನಗೆ ಬೇಕಾದಷ್ಟು ಉಳಿಸಿಕೊಂಡು ಉಳಿದಂಥದ್ದು ಏನುಂಟೋ ಅದೆಲ್ಲ ಒಂದು ದೇವತಾ ಸೇವೆಗೆ ಅಂತ ಹೇಳುವಂಥದ್ದು ನಿರ್ಣಯ ಪ ಬಂದಿರುವಂಥದ್ದು ಉಂಟಲ್ವ, ಅದೆಲ್ಲ ಒಂದು ಪೂರ್ವ ಸಂಸ್ಕಾರ, ಭಾಳಷ್ಟು ಒಂದು ಪುಣ್ಯಾಂಶ ಪಡೆದಂಥದ್ದಾಗಿದೆ. ಇದರಿಂದ ತುಂಬ ಒಂದು ದುಸ್ಥಿತಿಯಲ್ಲಿದ್ದಂಥ ಒಂದು ಸಾನ್ನಿಧ್ಯವನ್ನು ಜೀರ್ಣೋದ್ಧಾರ ಮಾಡುವಂಥದ್ದು ಭಾಳಷ್ಟು ಒಂದು ಯೋಗ ಅದು. ಅಂತ ಒಂದು ಬ್ರಹ್ಮನಾಗಾದಿ ಗಣಪತಿ ಇನ್ನು ಪರಿವಾರ ದೇವತೆಗಳ ಜೀರ್ಣೋದ್ಧಾರ ಆಗಿದೆ. ಇಷ್ಟೇ ಅಲ್ಲ, ಇನ್ನೂ ಸಹ ವಿಶೇಷವಾಗಿ ದ್ರವ್ಯ ಭಾಗವನ್ನು ಒದಗಿಸಿಕೊಟ್ಟು ನೀನು ಏನು ಯಾರಿಗೇನು ಭಕ್ತರಿಗೆ ಸೂಚನೆ ಕೊಡುವಂಥದ್ದುಂಟು ಅಥವಾ ವಾಕ್ಯ ಕೊಡುವಂಥದ್ದುಂಟು, ಅದಕ್ಕೆ ನ್ಯೂನ್ಯತೆ ಬಾರದ ರೀತಿ ಅನುಗ್ರಹಿಸಿ ಅವರ ಇಷ್ಟಾರ್ಥ ಅಂತ ಹೇಳುವಂಥದ್ದು ನೆರವೇರಿ ದೇವತಾ ಸೇವೆಗೆ ಬೇಕಾದಂಥದ್ದು ದ್ರವ್ಯ ಭಾಗ ಏನುಂಟು ಆ ವರ್ಗ ವರ್ಗದಿಂದೆಲ್ಲ ಕ್ಷೇತ್ರ ತರಿಸ್ಕೊಳ್ತದೆ. ಅದೇ ರೀತಿ ದೈವಾರಾಧನೆ ಹಾಗೂ ಎರಡು ಕ್ಷೇತ್ರದ ಒಂದು ಮಹಾ ಸಾನ್ನಿಧ್ಯಗಳ ಅನುಗ್ರಹ ಅಂತ ಹೇಳುವಂಥದ್ದು ಆಗಿದೆ ಇವರಿಗೆ. ಹಾಗೆ ಬ್ರಹ್ಮಸ ಪರಿವಾರ ದೇವತೆಗಳು, ನಾಗ ಸನ್ನಿಧಾನ, ಗಣಪತಿ ಸನ್ನಿಧಾನ ಇದಿಷ್ಟು ತೃಪ್ತಿ ಪಡುವಂಥದ್ದಲ್ಲದೆ ಇಲ್ಲಿರುವಂಥ ಸಮಸ್ತ ದೇವತೆಗಳು ತೃಪ್ತಿಪಟ್ಟು ಆ ಮಹಾಸ್ವಾಮಿಯಿಂದ